ವಾಲ್ಮೀಕಿ ಹಗರಣ ವಿರುದ್ಧ ಬಿಜೆಪಿ ಕಡೆಯಿಂದ ಪ್ರತಿಭಟನೆ ಕೂಡ ಮುಂದುವರಿತು. ಸದನ ಮುಕ್ತಾಯದ ನಂತರ ವಿಧಾನಸಭೆಯ ಮುಂದೆ ಪ್ರತಿಭಟನೆ ಕೂಡ ಆಯಿತು. ಬಿ ವೈ ವಿಜಯೇಂದ್ರ, ಆರ್ ಅಶೋಕ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ. ವಿಧಾನಸೌಧ ಮುಂಭಾಗ ಧರಣಿಯನ್ನು ಮಾಡ್ತಾ ಇರುವಂಥದ್ದು ಕೇಸರಿ ನಾಯಕರು. ಕಲಾಪ ಮುಂದೂಡಿಕೆ ಆಗಿದೆ ಆಗಿದೆ ಆದರೂ ಕೂಡ ಪ್ರತಿಭಟನೆ ಬಿಟ್ಟಿಲ್ಲ. ಸಿಕ್ಕಿರೋ ಒಂದು ಅಸ್ತ್ರ ಸರಿಯಾಗಿ ಬಳಸ್ಕೊಳ್ಬೇಕು ಅನ್ನೋದು. ವಾಲ್ಮೀಕಿ ಹಗರಣದ ವಿರುದ್ಧ ಬಿಜೆಪಿ ಕಡೆಯಿಂದ ನಿರಂತರವಾಗಿ ಪ್ರತಿಭಟನೆ ನಡೀತಾ ಇದೆ. ಸದನ ಮುಕ್ತಾಯ ಆದ ನಂತರವೂ ಕೂಡ ವಿಧಾನಸಭೆ ಮುಂಭಾಗದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಇವಾಗಲೂ ಕೂಡ ಬಿ ವೈ ವಿಜಯೇಂದ್ರ, ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಪ್ರೊಟೆಸ್ಟ್ ಇದು. ವಿಧಾನಸೌಧ ಮುಂಭಾಗದಲ್ಲಿ ಧರಣಿ ಮಾಡ್ತಾ ಇರುವಂತದ್ದು ಕೇಸರಿ ನಾಯಕರು ಇಬ್ರು ಇದ್ದಾರೆ, ಜೆಡಿಎಸ್ ಮತ್ತೆ ಕೇಸರಿ ನಾಯಕರು. ಇವರನ್ನ ಹೇಗೆ ಎದುರಿಸಬೇಕು, ಹೇಗೆ ಅವರನ್ನ ಕಟ್ಟಾಕಬೇಕು ಅಂತೇಳಿ ಕಾಂಗ್ರೆಸ್ ಕಡೆಯಿಂದ ಪ್ರತಿಭಟನೆ, ಹೇಗೆ ಉತ್ತರ ಕೊಡಬೇಕು ಅನ್ನೋದು ಕಾಂಗ್ರೆಸ್ ಕಡೆಯಿಂದ ಕಾಂಗ್ರೆಸ್ ಕಡೆಯಿಂದ ಸಭೆ ನಡೀತಾ ಇದೆ. ಮತ್ತೊಂದು ಕಡೆ ಬಿಜೆಪಿ ಕಡೆಯಿಂದ ಪ್ರತಿಭಟನೆಯ ಮೇಲೆ ಪ್ರತಿಭಟನೆ. ಇವತ್ತು ಕಲಾಪ ಒಳಗದಲ್ಲೂ ಕೂಡ ಕಲಾಪದಲ್ಲೂ ಕೂಡ ಪ್ರತಿಭಟನೆ ಆಯಿತು. ಅಲ್ಲಿಂದ ಈ ಸರಿಯಾಗೋದಿಲ್ಲ ಅಂಥೇಳಿ ಸಿ ಸ್ಪೀಕರ್ ಅವರು ಕಲಾಪವನ್ನು ಮುಂದೂಡಿಕೆ ಮಾಡಿದರು. ಹೊರಗಡೆ ಬಂದಾದ ನಂತರ ವಿಧಾನಸೌಧದ ಮುಂಭಾಗದಲ್ಲಿ ಬಿಜೆಪಿ ಕಡೆಯಿಂದ ಆಗ್ತಾ ಇರುವಂತಹ ಪ್ರತಿಭಟನೆ, ಎಲ್ಲರೂ ಇದ್ದಾರೆ. ಈಗ ಕಾಂಗ್ರೆಸ್ ಕಡೆಯಿಂದಲೂ ಕೂಡ ಆ ಪ್ರತಿಭಟನೆಯನ್ನು ಅಥವಾ ಅವ್ರು ಕೊಡುವ ಅವ್ರು ಕೇಳುವಂಥ ಪ್ರಶ್ನೆಗಳಿಗೆ ಯಾವ ರೀತಿಯಾಗಿ ಉತ್ತರವನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಸಿ ಎಲ್ ಪಿ ಮೀಟಿಂಗು ಅಲ್ಲಿ ಶಾ ಶಾಸಕರಿಗೆ ಸಿ ಎಂ ಸಿದ್ದರಾಮಯ್ಯ ಸರಿಯಾದ ರೀತಿಯಲ್ಲಿ ಕ್ಲಾಸನ್ನು ತೆಗೆದುಕೊಳ್ತಾ ಇದ್ದಾರೆ. ಯಾಕೆ ನೀವು ಮಾತಾಡ್ತಾ ಇಲ್ಲ ಅಂತೇಳಿ, ನೂರ ಮೂವತ್ತಾರು ನೂರ ನಲವತ್ತು ಜನ ಇದ್ದೀರಿ, ಏನಾಗ್ತಿದೆ ನಿಮಗೆ ಅಂತ. ಇಲ್ಲಿ ಏನು ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಶಾಸಕರಿಗೆ ಒಂದು ಅಸಮಾಧಾನ ಇದೆ, ಕಾಂಗ್ರೆಸ್ ಶಾಸಕರಲ್ಲಿ ಒಂದು ಅಸಮಾಧಾನ ಇದೆ. ನಮ್ಮ ಮಾತನ್ನ ಸಚಿವರು ಕೇಳ್ತಾ ಇಲ್ಲ, ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ, ಹಂಗಾಗಿ ನಾವು ಏನು ಮಾತಾಡಲ್ಲ ಅನ್ನೋದು ಕಾಂಗ್ರೆಸ್ ಶಾಸಕರ ವಾದ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಒಂದು ಕಡೆ ವಿಧಾನಸೌಧದ ಮುಂಭಾಗದಲ್ಲಿ ಪ್ರತಿಭಟನೆಯ ಕಾವು, ಮತ್ತೊಂದು ಕಡೆ ಅವರನ್ನ ಕಟ್ಟಿ ಹಾಕೋದಕ್ಕೆ ಯಾವ ರೀತಿಯಾಗಿ ಪ್ಲಾನಿಂಗ್ ಮಾಡಬೇಕು ಅನ್ನೋದು ಸಭೆ. ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ
ಎಂ ಕುಮಾರ್, ಏನು ಇಂದು ಕಾಂಗ್ರೆಸ್ ಶಾಸಕಾಂಗ ಪಕ್ಷ ಸಭೆ ಆ, ಖಾಸಗಿ ಹೋಟೆಲ್ ಆರಂಭವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕೆಪಿಸಿಸಿ ಅಧ್ಯಕ್ಷರು ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಸಭೆಯಲ್ಲಿ ಏನು ಇತ್ತೀಚೆಗೆ ಆಯ್ಕೆಯಾದಂತ ಏಳು ಜನ ಕಾಂಗ್ರೆಸ್ ಅನ್ನ ವಿಧಾನ ಪರಿಷತ್ ಸದಸ್ಯರು ಮತ್ತು ಸಂಸತ್ಗೆ ಆಯ್ಕೆಯಾದಂತ ಸಂಸತ್ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸುವಂತ ಒಂದು ಕೆಲಸವನ್ನ ಆರಂಭದಲ್ಲಿ ಮಾಡಿದ್ರು. ಅದಾದ ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪಕ್ಷದ ಪಕ್ಷದ ಶಾಸಕರಿಗೆ ಮತ್ತು ಆ ಸಂಸದರುಗಳಿಗೆ ಸಭೆಯಲ್ಲಿದ್ದಂತವ್ರಿಗೆ ಒಂದಷ್ಟು ಕಿವಿ ಕಿವಿ ಮಾತನ್ನು ಹೇಳುವಂತ ಮತ್ತು ಅಭಿವೃದ್ಧಿ ಕೆಲಸಗಳಿಗೆ ಸಾಕಷ್ಟು ಅನುದಾನದ ಕೊರತೆ ಇದೆ ಅಥವಾ ಏನು ಪಂಚ ಗ್ಯಾರಂಟಿ ಯೋಜನೆಯನ್ನ ಮುಂದುವರ್ಸುವಂತ ವಿಚಾರ ಇರ್ಬೋದು ಮತ್ತು ಈಗ ರಾಜ್ಯದಲ್ಲಿ ಇರುವಂತ ಒಂದು ಪರಿಸ್ಥಿತಿಗಳಿರ್ಬೋದು ಅಥವಾ ಕೇಂದ್ರದಿಂದ ಬರುವಂತ ಅನುದಾನ ಇರ್ಬೋದು, ಹಂಚಿಕೆ ಇರ್ಬೋದು, ಇದ್ರ ಬಗ್ಗೆನೂ ಸಹ ಒಂದಷ್ಟು ಸಮಗ್ರವಾದಂತ ಮಾಹಿತಿ ನೀಡುವಂತ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಮತ್ತೆ ವಿಶೇಷವಾಗಿ ಈ ಒಂದು ಏನು ವಾಲ್ಮೀಕಿ ಪ್ರಕರಣ ಇದೆ, ಆ ಒಂದು ಪ್ರಕರಣವನ್ನ ಇಟ್ಕೊಂಡು ಸರ್ಕಾರದ ಮೇಲೆ ಮುಗಿ ಬೀಳುವಂತ ಒಂದು ಪ್ರಯತ್ನವನ್ನ ಬಿಜೆಪಿ ಮತ್ತು ಜೆಡಿಎಸ್ ಅವರು ಷಡ್ಯಂತ್ರ ರೂಪಿಸ್ತಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸರ್ಕಾರ ಇದರಲ್ಲಿ ಪಾತ್ರ ಇಲ್ಲ. ಈಗೇನು ಸಚಿವ ನಾಗೇಂದ್ರ ಅಥವಾ ಏನು ಆ ಬಸವರಾಜ್ ದದ್ದ ಬಸವರಾಜ್ ಗೌಡ ದದ್ದಲ ಏನಿದೆ, ದದ್ದಲಿಂದ ಬಂದಿರುವಂತ ಆರೋಪದಲ್ಲೂ ಸಹ ಯಾವುದೇ ಉರುಳಿಲ್ಲ. ಮತ್ತು ಈ ಒಂದು ಪ್ರಕರಣವನ್ನು ರಾಜಕೀಯ ಷಡ್ಯಂತ್ರವಾಗಿ ಬಳಸಿಕೊಂಡು ಕಾಂಗ್ರೆಸ್ ಪಕ್ಷವನ್ನ ಅಣಿಯುವಂತ ಒಂದು ಪ್ರಯತ್ನವನ್ನ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಮಾಡ್ತಿದ್ದಾರೆ ಅಂತ ಒಂದು ಓಪನಿಂಗ್ ರಿಮಾರ್ಕ್ ನ ಡಿ ಕೆ ಸಿದ್ದರಾಮಯ್ಯನವರು ಈ ಒಂದು ಸಭೆಯಲ್ಲಿ ಮಾಡಿದ್ದಾರೆ. ಮತ್ತು ನಾವು ಒಗ್ಗಟ್ಟಾಗಿದ್ದೇ ಇದ್ದದ್ದೇ ಆದಲ್ಲಿ ಈ ಎಲ್ಲಾ ಗೊಂದಲಗಳನ್ನ ಬಗೆಹರಿಸಬಹುದು. ಮತ್ತು ಸಚಿವರುಗಳಿಗೂ ಸಹ ಒಂದಷ್ಟು ಸಿದ್ದರಾಮಯ್ಯ ಕಿವಿ ಮಾತನ್ನ ಹೇಳಿದ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನಷ್ಟು ಸಹ ಇದೇ ತಾನೇ ಕೆಲವೇ ನಿಮಿಷಗಳಲ್ಲಿ ಈ ಒಂದು ಸಭೆ ಆರಂಭವಾಗಿದೆ. ಇನ್ನಷ್ಟು ಸುದೀರ್ಘವಾಗಿ ಕೆಲ ಶಾಸಕರು ಮುಖ್ಯಮಂತ್ರಿಗಳನ್ನ ಮತ್ತು ಡಿ ಕೆ ಶಿವಕುಮಾರ್ ಸಂವಾದ ನಡೆಸುವಂತ ಸಾಧ್ಯತೆ, ಒಂದು ಪ್ರಶ್ನೋತ್ತರ ಕಲಾಪ ರೀತಿ ಸಂವಾದ ನಡೆಸುವಂತ ಸಾಧ್ಯತೆ ಇದೆ. ಸಿದ್ದರಾಮಯ್ಯ ನಂತರ ಡಿ ಕೆ ಶಿವಕುಮಾರ್ ಇನ್ನೊಂದು ಕೆಲವು ಕ್ಷಣಗಳಲ್ಲಿ ಮಾತನಾಡುವಂತ ಒಂದು ಸಾಧ್ಯತೆ ಇದೆ. ಮತ್ತೊಂದ್ ಕಡೆ ಈ ಕಡೆ ವಿಧಾನಸಭೆಯಲ್ಲಿ ಬಿಜೆಪಿ ನಾಯಕರುಗಳು ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉತ್ತರದಿಂದ ತೃಪ್ತರಾಗದೆ ಸದನದಲ್ಲಿ ಧರಣಿಯನ್ನು ನಡೆಸಿದ್ರು. ಸುಮಾರು ವಿಧಾನ ಮಧ್ಯಾಹ್ನ ಭೋಜನ ವಿರಾಮ ನಂತರ ಕಲಾಪ ಆರಂಭವಾಯಿತು. ಕಲಾಪ ಆರಂಭದಲ್ಲಿ ಸಿದ್ದರಾಮಯ್ಯವರು ಈ ಒಂದು ವಾಲ್ಮೀಕಿ ಪ್ರಕರಣದಲ್ಲಿ ಉತ್ತರವನ್ನು ಕೊಡುವಂತ ಸಂದರ್ಭದಲ್ಲಿ ಆ ಒಂದು ಮಹಿಳೆ ಏನೋ ಚಂದ್ರಶೇಖರ್ ಆತ್ಮಹತ್ಯೆ ಮಾಡಿಕೊಂಡ ಪತಿ ಚಂದ್ರಶೇಖರ್ ಆ ಪತ್ನಿ ಕವಿತಾ ಕೊಟ್ಟಂತ ಹೇಳಿಕೆಯನ್ನು ಆಧರಿಸಿಕೊಂಡು ಸಚಿವ ನಾಗೇಂದ್ರನ ಮೇಲೆ ಇನ್ನೂ ದೂರನ್ನು ದಾಖಲಿಸಿಲ್ಲ, ಎಫ್ I R ನಲ್ಲಿ ಸಚಿವ ನಾಗೇಂದ್ರ ಹೆಸರು ಉಲ್ಲೇಖ ಆಗಿಲ್ಲ ಅಂತ ಅನ್ನೋದನ್ನ ಆ ಈ ಮಾಜಿ ಗೃಹ ಸಚಿವರು ಅಂತಹ ಆರಗ ಜ್ಞಾನೇಂದ್ರ ಅವರು ಪ್ರಸ್ತಾಪ ಮಾಡಿದ್ರು. ಅದಕ್ಕೆ ಬಿಜೆಪಿ ನಾಯಕರುಗಳು ಸಹ ಧ್ವನಿಗೂಡಿಸಿ ಸಿದ್ದರಾಮಯ್ಯ ಪ್ರಶ್ನೆ ಮಾಡುವಂತ ಒಂದು ಕೆಲಸವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಮಾತಿಗೆ ಮಾತಿಗೆ ಆ ಚ ಮಾತಿನ ಚಕಮಕಿ ಜೋರಾಯ್ತು. ನಂತರ ಬಿಜೆಪಿ ನಾಯಕರು ಸರ್ಕಾರ ಉದ್ದೇಶಪೂರ್ವಕವಾಗಿ ಸಚಿವರ ಹೆಸರನ್ನ ಮಾಜಿ ಸಚಿವ ಅಂತ ಬಿ ನಾಗೇಂದ್ರ ಹೆಸರನ್ನ ಕೈ ಬಿಡುವ ಮೂಲಕ ಪ್ರಕರಣವನ್ನು ಡೈವರ್ಟ್ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಅಂದು ಹೇಳಿ ಸದನದ ಬಾವಿಗಳು ಧರಣಿಯನ್ನು ನಡೆಸಿದ್ರು. ಆ ಸಂದರ್ಭದಲ್ಲಿ ಸ್ಪೀಕರ್ ಮಧ್ಯಪ್ರವೇಶ ಮಾಡಿ ಪ್ರತಿಭಟನೆಯನ್ನ ವಾಪಸ್ ಪಡೆಯಿರಿ ಅಥವಾ ಏನು ನಿಮ್ಮ ಸ್ಥಳ ಸ್ಥಳಗಳಿಗೆ ತೆರಳಿ ಅಂತ ಅವರು ಮನವಿಯನ್ನು ಮಾಡಿದ್ರು ಸಹ ಬಿಜೆಪಿ ನಾಯಕರು ಪ್ರತಿಭಟನೆ ಮುಂದುವರಿಸಿದ್ರು. ಹಾಗಾಗಿ ಸದನವನ್ನ ಒಂದಷ್ಟು ಕಾಲ ಅವರು ಮುಂದೂಡಿದ್ರು. ಅದಾದ ನಂತರ ಮತ್ತೆ ಸುಮಾರು ಆರು ಗಂಟೆ ವೇಳೆ ಕದನ ಸದನ ಕಲಾಪ ಆರಂಭವಾದ್ರೂ ಸಹ ಅದೇ ಪ್ರತಿಭಟನೆಯನ್ನು ಮುಂದುವರಿಸೋದ ಕಾರಣಕ್ಕೋಸ್ಕರ ಸದನವನ್ನ ನಾಳೆ ಮುಂದ್ ನಾಳೆಗೆ ಮುಂದೂಡಲಾಗಿತ್ತು. ಈ ವೇಳೆ ಸದನದ ನಂತರ ಆ ಒಂದು ಪ್ರತಿಭಟನೆಯನ್ನು ಸಹ ವಿಧಾನಸೌಧದ ಮುಖ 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 ಮುಖ್ಯ ದ್ವಾರಕ್ಕೆ ಅಥವಾ ಏನು ಮೊಗಸಾಲೆಗೆ ಪ್ರತಿಭಟನೆಯನ್ನ ಮುಂದುವರಿಸುವಂತ ಬಿಜೆಪಿ ನಾಯಕರು ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರ ಈ ಒಂದು ಪ್ರಕರಣದಲ್ಲಿ ಅನ್ಯಾಯವನ್ನ ಮಾಡ್ತಿದ್ದಾರೆ, ಎಸ್ ಸಿ ಎಸ್ ಸಮುದಾಯಗಳಿಗೆ ದ್ರೋಹವನ್ನ ಮಾಡುವಂತ ಕೆಲಸವನ್ನು ಮಾಡ್ತಾರೆ, ಈ ಒಂದು ಹೋರಾಟವನ್ನ ನಾವು ಮುಂದುವರಿಸ್ತೇವೆ ಅಂತ ಒಂದು ಪ್ಲೇ ಪ್ಲೇ ಕಾರ್ಡ್ಗಳನ್ನ ಇಟ್ಕೊಂಡು ಪ್ರತಿಭಟನೆಯನ್ನ ಮುಂದುವರಿಸಿದ್ರು. ಹೀಗಾಗಿ ಇಂದು ಸಹ ಇಡೀ ದಿನ ಮಧ್ಯಾಹ್ನದ ನಂತರ ಕಲಾಪದಲ್ಲಿ ಬಹುತೇಕ ಈ ವಾಲ್ಮೀಕಿ ಪ್ರಕರಣದಲ್ಲಿ ಬಿಜೆಪಿ ನಾಯಕರಿಗೂ ಸಹ ಈ ಪ್ರಕರಣದಲ್ಲಿ ಸರ್ಕಾರದ ಉತ್ತರ ಏನಿದೆ ಅಂತ ಅನ್ನೋದನ್ನ ಕೇಳುವಂತ ಮನಸ್ಥಿತಿ ಇಲ್ಲ. ಯಾಕಂತಂದ್ರೆ ಈ ಒಂದು ಪ್ರಕರಣ ಈಗಾಗಲೇ ಇಡಿ ಮತ್ತು ಸಿಬಿಐ ತನಿಖೆ ನಡೆಸಿರೋ ಕಾರಣಕ್ಕೋಸ್ಕರ ಸರ್ಕಾರದಿಂದ ಯಾವ ಉತ್ತರವನ್ನು ನೀಡ್ಲಿಕ್ಕೆ ಸಾಧ್ಯ ಅಂತ ಅನ್ನೋದು ಬಿಜೆಪಿ ನಾಯಕರಿಗೂ ಅರಿವಿದೆ. ಆ ಒಂದು ಕಾರಣಕ್ಕೋಸ್ಕರನೇ ಅವರು ಗದ್ದಲವನ್ನು ಎಬ್ಬಿಸಿ ಈ ಒಂದು ಧರಣಿಯನ್ನು ಮಾಡುವ ಮೂಲಕ ಮುಖ್ಯಮಂತ್ರಿಗಳು ಉತ್ತರ ಕೊಡದಂತೆ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರು. ಹೀಗಾಗಿ ಇದು ರಾಜಕೀಯ ಲೆಕ್ಕಾಚಾರ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರಿಸ್ತಾ ಅಂತ ಅನ್ನೋದನ್ನ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಸಭೆಯ ನಂತರ ಅವರು ಸಹ ತಿಳಿಸಿದ್ರು.
Okay
ಹೀಗಾಗಿ ಈ ಎರಡೂ ಪ್ರಕರಣಗಳನ್ನ ಗಮನಿಸಿದೆ ಅದಲ್ಲಿ ಅಲ್ಲಿ ಆದಂತ ಬೆಳವಣಿಗೆ ನಂತರ ಈ ಶಾಸಕಾಂಗ ಸಭೆ ಆರಂಭವಾಗಿದೆ. ಹಾಗಾಗಿ ಮುಖ್ಯಮಂತ್ರಿಗಳು ಶಾಸಕಾಂಗ ಸಭೆಯಲ್ಲಿ ಅವು ಈ ಎಲ್ಲಾ ವಿಷಯಗಳನ್ನು ಮತ್ತೊಮ್ಮೆ ಪ್ರಸ್ತಾಪ ಮಾಡುವ ಸಾಧ್ಯತೆ ನಿಚ್ಚಳವಾಗಿದೆ. M Kumar.
okay okay thank you Rajappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿನಿತ್ಯ ಹೊಸ ಹೊಸ ವಿಚಾರಗಳು ಇವತ್ತು ಬೆಳಕಿಗೆ ಬರ್ತಾ ಇದೆ. ನೋಡಿ, ನಾವು ಕಳೆದ ಹಲವಾರು ದಿನಗಳಿಂದ ಕಾಂಗ್ರೆಸ್ ಪಕ್ಷದ ಬಗ್ಗೆ ಹೇಳ್ತಾ ಇದ್ವಿ. ಕರ್ನಾಟಕ ರಾಜ್ಯದಲ್ಲಿ ಯಾತಕ್ಕೋಸ್ಕರ ಅಧಿಕಾರಕ್ಕೆ ಬರಬೇಕು ಅಂತೇಳಿ ಹವಣಿಸ್ತಿದ್ದಾರೆ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಏನಾದರೂ ಅಧಿಕಾರಕ್ಕೆ ಬಂದ್ರೆ ಕರ್ನಾಟಕ ರಾಜ್ಯವನ್ನ ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಒಂದು ಎ ಟಿ ಎಂ ಆಗಿ ಪರಿವರ್ತನೆ ಮಾಡ್ತಾರೆ ಅಂತೇಳಿ. ಅಂದ್ರೆ ನಮ್ಮ ರಾಜ್ಯದ ನಮ್ಮ ಬೊಕ್ಕಸವನ್ನ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಅವರ ಹೊಟ್ಟೆ ತುಂಬಿಸೋದಕ್ಕೆ ನಮ್ಮ ರಾಜ್ಯದ ಹಣವನ್ನ ಲೂಟಿ ಮಾಡ್ತಾರೆ ಅನ್ನುವ ಆರೋಪವನ್ನ ನಾವು ಮಾಡ್ತಾ ಇದ್ವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.